ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಏನು ಮತ್ತೊಂದು ಪ್ರಕರಣ ನಾವು ನೋಡ್ತಿದ್ದೇವೆ. ಹುಬ್ಬಳ್ಳಿ ಹಾಗೂ ಧಾರವಾಡ ಏನು ಅವಳಿ ಜವಳಿ ನಗರ ಅಂತಾರೆ, ಅಲ್ಲಿ ನಾವು ನೋಡ್ತಿದ್ರೆ ಇನ್ನೊಂದು ಮರ್ಡರ್ ಆಗಿದೆ. ಇದರ ಬಗ್ಗೆ ಏನು ತನಿಖಾ ವರದಿಗಳು ಏನು ಹೇಳ್ತಿವೆ, ಅದರ ಜೊತೆಗೆ ಸಂಘಟನೆಗಳು ಏನು ಹೇಳ್ತಿವೆ, ಇದರ ನಡುವೆ ಎಲ್ಲೋ ಜನಸಾಮಾನ್ಯರ ಏನು ಒಂದು ಆತಂಕದಲ್ಲಿ ಮುಳುಗಿದ್ದಾರೆ. ಇದರಿಂದ ಏನು ಇನ್ನು ಇದಕ್ಕೆ ಸೊಲ್ಯೂಷನ್ ಸಿಗ್ಬೋದು, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವ ರೀತಿಯಾಗಿ ಇದನ್ನು ನೋಡ್ಬೋದು, ಮುಂದೆ ಬರುವ ಅನಾಹುತಗಳನ್ನು ಹೇಗೆ ತಡೆಯಬಹುದು ಅನ್ನೋದು ಬಹಳ ಮಹತ್ವದಾಗಿದೆ. ಅದೇ ರೀತಿಯಾಗಿ ನಾವು ನೋಡ್ತಿದ್ದೇವೆ, ಎಲ್ಲೋ ಪೊಲೀಸರು ಯಾವ ಕಾರ್ಯವನ್ನು ಮಾಡಬೇಕಾಗಿತ್ತು, ಪೊಲೀಸರು ಕೂಡ ಏನೂ ಮಾಡ್ತಾ ಇಲ್ಲ ಅಂತ ಧ್ವನಿ ಕೇಳಿ ಬರ್ತಾ ಇದೆ. ಇದರ ನಡುವೆ ಏನಂದರೆ ಸಂಘಟನೆಗಳು ಚೀರಿ ಚೀರಿ ಹೇಳುತ್ತವೆ, ಯಾರು ಇಂಥ ಕೃತ್ಯ ಮಾಡಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಕೂಡ, ಇದರಲ್ಲಿ ಯಾವುದೇ ರೀತಿಯಾಗಿ ಅಡಚಣೆ ಬರದೆ ಎಷ್ಟು ಬೇಗ ಆಗುತ್ತೆ, ಇಂಥವರಿಗೆ ಕಠಿಣ ಶಿಕ್ಷೆ ಮಾಡಿದರೆ ಮುಂದೆ ಆಗುವ ಅನಾಹುತವನ್ನು ನಾವು ತಡೆಯಬಹುದು ಎಂದು ಪ್ರತಿ ಸಂಘಟನೆಗಳು ಅಥವಾ ಮಹಿಳಾ ಸಂಘಟನೆಗಳು, ಅದೇ ರೀತಿಯಾಗಿ ಪ್ರತಿ ಏನು ಜನಸಾಮಾನ್ಯರು ಕೂಡ ಇದನ್ನೇ ಕೂಗಿ ಕೂಗಿ ಹೇಳುತ್ತಿದ್ದಾರೆ. ಆದರೂ ಈ ಎಲ್ಲೋ ಒಂದು ಕಡೆ ನಾವು ನೋಡ್ತಿದ್ದೇವೆ, ಕಣ್ಮುಚ್ಚಿಕೊಳ್ತಿರುವ ಸರ್ಕಾರ, ಕಣ್ಮುಚ್ಚಿಕೊಳ್ತಿರುವ ಪೊಲೀಸ್ ಇಲಾಖೆ. ಏನು ಇದು ಇಂತಹ ಕಳೆದ ಮೂರು ತಿಂಗಳಲ್ಲಿ ಎರಡನೇ ಘಟನೆ ಇದು. ಅದರ ಹೊರತುಪಡಿಸಿ ಇನ್ನೂ ಹಲವಾರು ಘಟನೆಗಳು ಆದರೂ ಬೆಳಕಿಗೆ ಬಂದಿಲ್ಲ, ಎಫ್ ಐ ಆರ್ ಆಗ್ತಿಲ್ಲ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ನಿನ್ನೆ ಮತ್ತು ಮೊನ್ನೆ ಬೆಳಗಾವಿಯಲ್ಲಿ ಕೂಡ ನಾವು ಕೇಳಿದ್ವಿ, ಬೆಳಗಾವಿಯಲ್ಲಿ ಕೂಡ ಒಂದು ಇಂತಹದೇ ಏನು ಪ್ರೀತಿ ಪ್ರೇಮ ವಿಷಯಕ್ಕೆ ಒಂದು ಮತ್ತೊಂದು ಹೊಸ ಯುವಕನ ಬರಬರ ಹತ್ಯೆಯಾಗಿದೆ. ಇದನ್ನೆಲ್ಲ ನಾವು ನೋಡಿದರೆ ಎಲ್ಲೋ ಒಂದು ಸರ್ಕಾರ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ಈ ದುರಾಡಳಿತದ ಕಾರಣವೇ. ಬನ್ನಿ, ನಾವು ಇವತ್ತು ನಮ್ಮ ಜೊತೆ ಡಾಕ್ಟರ್ ನಯನಾ ಮೇಡಮ್ ಇದ್ದಾರೆ. ಮೊದಲು ಅವ್ರು ಮಾತಾಡ್ಸೋಣ ಬಿ ಜೆ ಪಿಯಿಂದ. ಮೇಡಮ್ ನಮಸ್ತೆ. ಹಾಂ ನಮಸ್ತೆ ಮೇಡಮ್.
ಅಲ್ಲ,
ಏನು ಅನಿಸ್ತೈತ್ರಿ ಮೇಡಮ್, ಈಗ ಎರಡು ಮರ್ಡರ್ ಅದು ರೀ ಕಳೆದ ಒಂದು ತಿಂಗಳೊಳಗೆ, ಮೊನ್ನೆ ಬೆಳಗಾವಿಗೂ ಆಯಿತು. ಎಲ್ಲೋ ಒಂದು ಕಡೆ ನಾವು ನೋಡ್ತಿದ್ದೀವಿ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ನೀವು, ಸರ್ಕಾರ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ?
ದಿನದಿಂದ ದಿನ ಎಲ್ಲ ಕಡೆನೂ ಈ ಆರೋಪಗಳು ಹೆಚ್ಚಾಗ್ತಾ ಇದ್ದಾವೆ, ಎಲ್ಲ ಕಡೆನೂ ಈ ರೀತಿ ಕ್ರೈಮ್ಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಕಳೆದ ಒಂದು ವರ್ಷಗಳಲ್ಲಿ ನಾವು ಕ್ರೈಮ್ ರಿಪೋರ್ಟನ್ನು ನೋಡಿದರೆ ಎಪ್ಪತ್ತು ಪ್ರತಿಶತಕ್ಕಿಂತ ಹೆಚ್ಚು ಕ್ರೈಮ್ಸ್ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ಯಾವುದೇ ರೀತಿಯ ಕಡಿವಾಣ ಇಲ್ಲ. And law and order system ಪೂರ್ತಿ ಹತಾಶವಾಗಿದೆ. ಇದಕ್ಕೆ ಕಡಿವಾಣ ಹಾಕುವಂಥ ಒಂದು ಸುಭದ್ರ ಒಂದು ಸರ್ಕಾರ ಬೇಕಾಗಿದೆ. ಯಾಕಂದರೆ ಕಳೆದ ತಿಂಗಳ ಒಂದು ನೇಹಾಳ ಎಂಬ ಇಷ್ಟು ದೊಡ್ಡ ದುರಂತ ಆಯಿತು, ನ್ಯಾಷನಲ್ ನ್ಯೂಸ್ ಆಯಿತು. ಆದರೂ ಕೂಡ ಆ ಆರೋಪಿ ಅವನು ಇನ್ನೂವರೆಗೆ ಅವನಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟಿದ್ದಾರೆ ಅದನ್ನೆಲ್ಲರೂ ವಿಚಾರ ಮಾಡುವಂಥದ್ದು. ಅವನ ಜೊತೆ ಇದ್ದವ್ರಿಗೂ ಕೂಡ ಯಾವುದೇ ರೀತಿ ಶಿಕ್ಷೆ ಆಗಿಲ್ಲ. ಅವನನ್ನು ಇನ್ನಾಗಿ ಜೈಲಲ್ಲಿಟ್ಟು ನಮ್ಮ ಹಣದಿಂದನೇ ಅವನಿಗೆ ಊಟ ಬಡಿಸ್ತಾ ಇದ್ದಾರೆ. ಇದು ಬೇಕಾಗಿತ್ತಾ? ಅದೇ ರೀತಿ ಈಗ ಮತ್ತೆ ಈಗ ಅಂಜಲಿ ಪಾಪ ಹುಡುಗಿ ಮನೆಗೆ ಬಂದು ಮನೆಯಲ್ಲಿ ನುಗ್ಗಿ ಇಂಥ ಒಂದು ದೊಡ್ಡ ಆರೋಪ ಆಯ್ತು. ಅದರಲ್ಲಿ ಅವ ಮಾಡಿರುವಂಥ ಒಬ್ಬ ಇಂಥ ಕ್ರೂಕೃತ್ಯ ಮಾಡಿದಂಥ ವ್ಯಕ್ತಿ ಮೊದಲು ಒಂದ್ಸಲ ಅವಳಿಗೆ ಹಿಂಸೆ ಹಿಂಸೆ ಕೊಟ್ಟು ಹೇಳಿದ್ದಾನೆ, ನಾನು ನಿನಗೆ ನಿಹಾಳ್ಗತೆನ ಮಾಡ್ತೀನಿ ಅಂತ. ಆದರೂ ಕೂಡ ಪೊಲೀಸ್ ಇಲಾಖೆಯವರು ಸುಮ್ಮ ಕೂತಿದ್ರು. ಇದಕ್ಕೆ ಕಾರಣ ಏನು? ಯಾಕಂದರೆ ಇವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಅದೇ ಕಾರಣ. ಫಸ್ಟ್ ಆಫ್ ಆಲ್ ಯಾವಾಗ ಇಂಥ ಅಪರಾಧ ಆಗ್ತದ ಆವಾಗ ಆಗಿಂದಾಗೆ ಅದಕ್ಕೆ ಶಿಕ್ಷೆ ಆಗಬೇಕು. ನಾವೆಲ್ಲರೂ ಇಷ್ಟೆಲ್ಲ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಅವನಿಗೆ ಗಲ್ಲು ಶಿಕ್ಷೆ ಏರಿಸ್ರಿ ಅಂತ ಹೇಳಿದ್ರು ಕೂಡ ಫಯಾಜಿಗೆ ಯಾವುದೇ ರೀತಿ ಇಲ್ಲಿವರೆಗೂ ಶಿಕ್ಷೆ ಆಗಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದು ಇವತ್ತು ಕಾಂಗ್ರೆಸ್ ಸರ್ಕಾರ ಉತ್ತರ ನೀಡಲೇಬೇಕು. ಯಾಕಂದರೆ ಮಹಿಳೆಯರು ಇವತ್ತು ಜಾಗೃತ ಆಗಿದ್ದಾರೆ, ಆದರೆ ಕಾಂಗ್ರೆಸ್ ಸರ್ಕಾರ ಜಾಗೃತ ಆಗಿದೆನೋ ಇದು ನಮ್ಮ ಪ್ರಶ್ನೆ. ಇದಕ್ಕೆ ಅವರು ಉತ್ತರ ಕೊಡಲೇಬೇಕು.
ಎಲ್ಲೋ ಪೊಲೀಸ್ ಇಲಾಖೆ ಬಗ್ಗೆ ನಾವು ಮಾತಾಡಿದರೆ ಪೊಲೀಸ್ ಅವರು ಏನು ಆ್ಯಕ್ಷನ್ ತಗೋಬೇಕಾಗಿದೆ, ಎಫ್ ಐ ಆರ್ ಮಾಡಬೇಕಾಗಿತ್ತು. ಅವ್ರು ಎಫ್ ಐ ಆರ್ ಕೂಡ ಲೈಟ್ಲಿ ತೊಗೊಂಡು ಅದನ್ನು ಎಫ್ ಐ ಆರ್ ಕೂಡ ಮಾಡಲಿಲ್ಲ. ಯಾವಾಗ ಅವರು ಅಜ್ಜಿಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು, ಇದೆಲ್ಲ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸ್ ಇಲಾಖೆ ಕೂಡ ಜನರ ರಕ್ಷಣೆಗೆ ಇರುತ್ತೆ, ಆದರೂ ಯಾಕೆ ಸರ್ಕಾರದ ಎಲ್ಲೋ ಒಂದು ಪ್ರೆಷರ್ದಲ್ಲಿ ಕೆಲಸ ಮಾಡ್ತಿದೆಯಾ ಅಥವಾ ಹೇಗೆ ಅನಿಸುತ್ತೆ ಮೇಡಮ್ ನಿಮಗೆ?
ಡೆಫಿನೆಟ್ಲಿ ಹೌದು. ಯಾಕಂದರೆ ಯಾವಾಗಲೂ ಒಂದು ಸರ್ಕಾರ ಒಂದು ಯಾವ ರೀತಿ ಜೈಸ ರಾಜ ತ ಪ್ರಜಾ ಅಂತೀವಿ ನಾವು. ಸೊ ಆ್ಯಸ್ it is ಮೇಲಿನವರು ಒಬ್ಬ ಧೀಮಂತ ನಾಯಕ ಮೇಲೆ ಇರಲೇ ಇಲ್ಲದ್ರೆ ಈ ರೀತಿ ಆಗೋದು ಸಹಜ. ಅದೇ ಯೋಗಿ ಆದಿತ್ಯನಾಥ್ ಅವ್ರದ್ದು, ಯೋಗಿ ಅವ್ರದ್ದು ಇಲ್ಲಿ ರಾಜ್ಯ ಇರ್ತಿತ್ತಂದರೆ ಈ ರೀತಿ ಆಗ್ತಿತ್ತೇನು? ಇವತ್ತು ಮಹಿಳೆಯರು ಎಷ್ಟು ಸುರಕ್ಷಿತರಿರ್ತಿದ್ರು. ಈಗ ಯಾರು ಗಂಡು ಮಕ್ಕಳು ಗಂಡು ಮಕ್ಕಳಾಗಲಿ, ಯಾರೇ ಕುಕೃತ್ಯ ಮಾಡೋರಾಗಲಿ, ಯಾರಿಗೂ ದುಷ್ಕರ್ಮಿಗಳಿಗೆ ಯಾವುದೇ ರೀತಿ ಹೆದರಿಕೆ ಇಲ್ಲ. ಯಾರು ನನಗೇನು ಮಾಡ್ತಾರೆ ಅನ್ನೋ ಒಂದು ಮನೋಭಾವನೆ ಇದೆ ಅವ್ರಿಗೆ. ಇಂಥ ದರೋಡೆಗಳು ಕೂಡ ಆಗ್ತಾ ಇದೆ. ಅದರಲ್ಲಿ ಮಹಿಳಾ ಸುರಕ್ಷತೆ ಬಗ್ಗೆ ಅಂತೂ ಝೀರೋ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ನಮಗೆ ಡೆವಲಪ್ಮೆಂಟ್ ಬಗ್ಗೆ ನಾವು ಮಾತನಾಡಬೇಕಂದ್ರೆ ಫಸ್ಟ್ ಸುರಕ್ಷತೆ ಕೊಡ್ರಿ, that is the basic need. ನೀವು ಪ್ರೊಟೆಕ್ಷನ್ ಕೊಡೋಕ್ಕಾಗೋದಿಲ್ಲ, ಮಹಿಳಾ ಸುರಕ್ಷೆ ಕೊಡೋಕ್ಕಾಗಂಗಿಲ್ಲ, ಮಹಿಳಾ ಡೆವಲಪ್ಮೆಂಟ್ ಏನು ಮಾಡ್ತೀರಾ? ಇದು ಉತ್ತರ ಇನ್ನೂವರೆಗೆ ಇಷ್ಟೆಲ್ಲ ಆದರೂ ಸುಮ್ಮನೆ ಕೊಡ್ತೀರಾ ಅಂದರೆ ನಿಮಗೆ ಮಾನವತೆ ಇದೆ ಇದೆ ಇಲ್ಲೋ, ಅಥವಾ ಜೀವಕ್ಕಾದರೂ ನಿಮಗೆ ಬೆಲೆ ಇದೆ ಇಲ್ಲ ಅಂತ ಪ್ರಶ್ನೆ ಕೊಡಬೇಕು.
ಕರ್ನಾಟಕದ ಸರ್ಕಾರ ಏನಿದೆ ಅಲ್ಲ, ಈ ಸರ್ಕಾರ ಮಹಿಳೆಯರಿಗೆ ಸುರಕ್ಷತಾ ನೀಡ್ಲಿಕ್ಕೆ ವಿಫಲ ಆಗಿದೆ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಲ್ಲ, ಈ ಸರ್ಕಾರ ಜಂಗಲ್ ರಾಜ್ ಇದೆ. ಯಾಕಂದ್ರ ಜಂಗಲ್ ರಾಜ್ನಲ್ಲಿ ಯಾವ ತರದ ಹತ್ಯೆ ಆಗ್ತಾ, ಜಂಗಲ್ ರಾಜ್ಯದಲ್ಲಿ ಯಾವ ತರದ ಕೊಲೆ ಆಗ್ತಾ ಇದೆ ಅಲ್ಲ, ಅದೇ ಪ್ರಕಾರ ಕರ್ನಾಟಕದಲ್ಲಿ ಮಹಿಳೆಯರಿಗೆ, ಹುಡುಗಿಯರಿಗೆ ಸುರಕ್ಷತಾ ನೀಡ್ತಾ ಇಲ್ಲ ಈ ಸರ್ಕಾರ. ಹಾಗೂ ನೇಹಾ ಹಿರೇಮಠದ ಯಾವಾಗ ಪ್ರಕರಣ ಆಗಿದೆ ಅಲ್ಲ, ಆವಾಗ ಈ ಸರ್ಕಾರ ಎಚ್ಚರಿಕೆ ಹೋಗಬೇಕಾಗಿದ್ದು. ಆದ್ರ ಈ ಸರ್ಕಾರ ನಿದ್ದೆ ಸರ್ಕಾರ ಇದೆ, ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ನಿದ್ದೆಗೇಡಿ ಸರ್ಕಾರ ಆಗಿದೆ. ಯಾಕಂದ್ರ.
ಯಾಕಂದ್ರ ಆ, ಅಂಜಲಿ ಅಂಬಿಗರ್ ಅವರು ಮೊದ್ಲ ಹೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ನನ್ಗೆ ಕೊಲೆ ಬೆದರಿಕೆ ಇದೆ, ದಯವಿಟ್ಟು ರಕ್ಷಣೆ ಕೊಡ್ರಿ ಅಂತ ಕೇಳಿದ ಮೇಲೇನು ಈ ಸರ್ಕಾರ ಅವ್ರಿಗೆ ರಕ್ಷಣೆ ಕೊಡ್ಲಿಕ್ಕ ವಿಫಲ ಆಗಿದೆ. This is whole incident ಇದೆಲ್ಲ ಈಗ ಪೊಲೀಸ್ ಅವರು ವಿಫಲ ಆಗಿದ್ದಾರ, ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ನಾ ತುರಂತ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಎಲ್ಲಿಂದ ಆ, ಹುಬ್ಬಳ್ಳಿಯಲ್ಲಿ ಬರೀ ಎರಡು ಪ್ರಕರಣ ಇಲ್ಲ, ಹಾವೇರಿನಲ್ಲಿನೂ ಪ್ರಕರಣ ಆಗಿದೆ, ದಾವಣಗೆರೆನಲ್ಲೂ ಪ್ರಕರಣ ಆಗಿದೆ, ಬೆ- ಬೆಂಗಳೂರಿನಲ್ಲಿ ಆಗಿದೆ, ನಮ್ಮ ಬೆಳಗಾವಿನಲ್ಲಿ ಮ- ಪ್ರಕರಣ ಆಗಿದೆ. ನಮ್ಮ ಮಹಿಳೆಯರಿಗೆ ಸುರಕ್ಷಿತ ನೀಡಲಿಕ್ಕೆ ಈ ಸಿದ್ದರಾಮಯ್ಯ ಸರ್ಕಾರ ವಿಫಲ ಆಗಿದೆ. ತಾವು ದಯವಿಟ್ಟು ನೀವು ಕೂಡಲೇ ರಾಜೀನಾಮೆ ಕೊಡ್ಬೇಕು. ನಿಮ್ ಗ್ಯಾರಂಟಿ ಮೂಲಕ ಮಹಿಳೆಯರೇನ್ ಪ್ರಲೋಭನೆ ಕೊಡ್ತಾ ಇದ್ರಲ್ಲ, ನಾವು ಮಹಿಳೆಯರ ಬೇಡಿಕೆ ಇದೆ, ಜೀವನ ಗ್ಯಾರಂಟಿ ಕೊಡ್ರಿ. ಜೀವನ ಗ್ಯಾರಂಟಿ ಯಾವಾಗ ಕೊಡ್ತಿಲ್ಲ ನಿಮ್ಗೆ ನಾವು ಮೆಚ್ತೇವೆ ಅಂತ ಮಹಿಳೆಯರ ಬೇಡಿಕೆ ಬೇಡಿಕೆ ಇದೆ. ನಾವು ಒಂದ್ ತಾವು.
ಸುರಕ್ಷಿತವಾಗಿ ಮನೆಗೆ ಬರುತ್ತಾರೆ ಎಂಬ ನಂಬಿಕೆ ಇಲ್ಲದ ಪೋಷಕರು ಭಯದಿಂದ ಬದುಕುವಂತಾಗಿದೆ. ಮೊದಲನೇದಾಗಿ ಎರಡ್ ಸಾವಿರದ ಮೂರು ನ್ಯಾಯವನ್ನು ಕೊಡಿಸಬೇಕೆಂದು ನಿಮ್ಮಲ್ಲಿ ಕೇಳುತ್ತೇನೆ. ವಿಫಲ ಆಗಿದೆ ಸರ್ಕಾರ. ಈ ಮೂಲಕ ನಮಗೆ ನ್ಯಾಯ ಕೊಡಿಸಬೇಕಂತ ನಿಮ್ಮ ಮೂಲಕ ನಾವು ಕೇಳ್ಕೊಳ್ತೇವೆ.